ಚಂದ್ರಕಾಂತ್ ಬೆಲ್ಲದ ಅಜ್ಜನವರಿಗೆ ಚಂದ್ರಕಾಂತ್ ಬೆಲ್ಲದವರಿಗೆ
ಜಯವಾಗಲಿ. ಜಯವಾಗಲಿ.
ಕರ್ನಾಟಕ ಮಾತಾ ಕಿ ಕರ್ನಾಟಕ ಮಾತಾ ಕಿ ಚಂದ್ರಕಾಂತ್ ಬೆಲ್ಲಾಜಿ ಕಿ ಚಂದ್ರಕಾಂತ್ ಬೆಲ್ಲಾಜಿ ಕಿ ಕನ್ನಡ ಮಾತೆಗೆ ಕನ್ನಡ ಮಾತೆಗೆ
ಜೈ. ಜೈ. ಜಯವಾಗಲಿ. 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 ಬೆಲ್ಲಜ್ಜಿ ಅವರಿಗೆ, ಕನ್ನಡದ ಕುವರ ಬೆಲ್ಲಜ್ಜಿ ಅವರಿಗೆ. ಬೋಲೋ ಭಾರತ್ ಮಾತಾ ಕಿ ಜೈ. ಬೋಲೋ ಭಾರತ್ ಮಾತಾ ಕಿ ಜೈ. ಕನ್ನಡ ಕುವರ ಕುವರ ಬೆಲ್ಲಜ್ಜಿ ಅವರಿಗೆ, ಕನ್ನಡದ ಕುವರ ಬೆಲ್ಲಜ್ಜಿ ಅವರಿಗೆ. ಹುಟ್ಟು ಹೋರಾಟ.
ಈ ಕಡೆ ಈ ಕಡೆ ಮೇಡಮ್.
ಇಲ್ಲಿ ನೋಡಿ, ಇಲ್ಲಿ
ಈ ಕಡೆ ಒಬ್ರು ಹಚ್ಚಿರಿ, ಆ ಕಡೆ ಒಬ್ರು ಹಚ್ಚಿರಿ. ಸರ್.
ತ್ರೈವಾರ್ಷಿಕ ಚುನಾವಣೆಯೊಳಗೆ ಬೆಲ್ಲದವರು ಹಾಗೂ ಚಂದ್ರಕಾಂತ್ ಬೆಲ್ಲದವರ ತಂಡ 15 ಜನ ಅತ್ಯಂತ ಯಶಸ್ವಿಯಾಗಿದ್ದಾರೆ, ಚುನಾವಣೆಯೊಳಗೆ ಗೆದ್ದಿದ್ದಾರೆ. ಆ ಹಿನ್ನೆಲೆಯೊಳಗೆ ಇವತ್ತು ಸಂಭ್ರಮ ಧಾರವಾಡದ ಎಲ್ಲ ಜನತೆ, ನಾಡಿನ ಎಲ್ಲ ಜನತೆ ಅಂಥದ್ದೊಂದು ಈ ಕ್ಷಣದೊಳಗೆ ಕರ್ನಾಟಕ ವಿದ್ಯಾವಂತ ಸಂಘ.
ಕನಸನ್ನ ಇಟ್ಕೊಂಡಿದೆ. ನಾಡಿನ ಭಾಷೆಯ ನೆಲ ಜಲ ಸಂಬಂಧಪಟ್ಟಂತೆ ಅದು ಸಂಪೂರ್ಣವಾಗಿ ತೊಡಗಿಸುವಂಥ ಭರವಸೆಯನ್ನ ಈ ಮೂಲಕ ನಾವು ನೀಡ್ತಾ ಇದ್ದೀವಿ. ಈ 15 ಏನು ಪದಾಧಿಕಾರಿಗಳಿದ್ದಾರೆ, ಅತ್ಯಂತ ಸಮರ್ಥವಾದ ರೀತಿ ಒಳಗ ಕಾರ್ಯವನ್ನು ಮುಂದಿನ 3 ವರ್ಷಗಳ ಕಾಲ ಮಾಡ್ತೀವಿ ಅನ್ನುವಂಥ ಭರವಸೆಯನ್ನ ಈ ಮೂಲಕ ನೀಡಲಿಕ್ಕೆ ಬಯಸ್ತೇವೆ.
ಚುನಾವಣೆ ಫಲಿತಾಂಶವನ್ನು ತಿಳ್ಕೊಂಡು ತಾವೆಲ್ಲ ಬಹಳ ಸಂತೋಷದಿಂದ ನನ್ನ ಬಗ್ಗೆ ಅಭಿಮಾನದಿಂದ ಬಂದಿದ್ದೀರಿ. ನಿಮ್ಮೆಲ್ಲರಿಗೂ ಮೊಟ್ಟ ಮೊದಲು ಮತ ಹಾಕಿದ ಎಲ್ಲ ಬಂಧುಗಳಿಗೆ ಮತ್ತು ಅಭಿಮಾನಿ ಜನರಿಗೆ ನನ್ನ ಅಭಿನಂದನೆಗಳನ್ನು ನಿಮ್ಮ ಮೂಲಕ ಎಲ್ಲರಿಗೂ ತಿಳಿಸ್ತಾ ಇದ್ದೇನೆ. ನಮಸ್ಕಾರ.
ಇಲ್ಲೇ ಬಂದ್ರೆ ಎಲ್ಲ ಇಲ್ಲೇ ಬಂದ್ರ ಸರಿ ಸರಿ, ಎಲ್ಲ ಇಲ್ಲೇ ಬಂದ್ರ.
ನಮ್ಮ ಮತದಾರ ಬಂಧುಗಳು ಎಲ್ಲರೂ ಬಹಳ ಉತ್ಸಾಹದಿಂದ ಕನ್ನಡದ ಕೆಲಸ ಮಾಡಲಿಕ್ಕೆ ನಮ್ಮನ್ನು ಆಯ್ಕೆ ಮಾಡಿದ್ದಕ್ಕೆ ಎಲ್ಲ ಮತದಾರ ಬಂಧುಗಳಿಗೆ ಬಹಳ ಖುಷಿಯಿಂದ ನಾನಿವತ್ತು ನನಗೆ ಬೆಂಬಲಿಸಿದಂಥ, ಮತ ಹಾಕಿದಂಥ ಎಲ್ಲರಿಗೂ ನನ್ನ ಅಭಿನಂದನೆಗಳನ್ನು ನಿಮ್ಮ ಮೂಲಕ ಅವರಿಗೆ ತಿಳಿಯಬಯಸ್ತಾ ಇದ್ದೇನೆ.
ದಯವಿಟ್ಟು ಎಲ್ಲ ಹಿಂಸರಿ.
ನಮಸ್ಕಾರ. ಕನ್ನಡ ನಾಡಿಗಾಗಿ ಸೇವೆ ಮಾಡುತ್ತಿರುವಂತಹ ಕರ್ನಾಟಕ ಮಾಧ್ಯಮ ತಂಡವನ್ನು
ಎಲ್ಲದಾರ ಯಾರು ಕಾಣವಲ್ರಿ, ಎಲ್ಲ ಬೆಳ್ಳನ. ಸರ್ ಈ ಕಡೆ ಸರ್, ಎಲ್ರು ಈ ಕಡೆ ಸರ್.
ಎಲ್ಲ.
ಸರ್
ಹಿಂಗೆ ಹೇಳ್ಕೊಂಡ್ ಬಂದ್ಬಿಟ್ರಲ್ರಿ ಸರ್, ಒಗ್ಗ ನಿಮ್ ಬಣ್ಣ ಹತ್ತತಿ.
Okay sir.